ಬೋರ್ಡ್ ಬಗ್ಗೆ ಭಾಳ ದಿನಗಳ ಕಟ್ಟಬೇಕಂತ ಒಂದು ಆಸೆ ಹತ್ರ ಅದು ಇಡೀರಲಿಲ್ಲ ಯಾಕಂದ್ರೆ ಹಣಕಾಸಿನ ಕೊರತೆ ಇತ್ತು ಹೀಗಾಗಿ ನಮ್ಮ ಇಲಾಖೆಯಿಂದ ಪಿ ಡಬ್ಲ್ಯೂನ ಒಂದೂವರೆ ಕೋಟಿ ಕೊಟ್ಟಿದ್ವಿ ಅವರು ಕೂಡ ಒಂತಿಗೆ ಮಾಡಿದ್ದಾರೆ ಗಣೇಶ್ ಹುಕ್ಕೇರಿ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಅದಕ್ಕೆ ಹಣ ಕೊಡ್ತಾ ಇದ್ದಾರೆ ಒಟ್ಟು ಐದು ಕೋಟಿ ರೂಪಾಯದಲ್ಲಿ ಇದು ನಿರ್ಮಾಣ ಆಗ್ತಾ ಇತ್ತು ಸರ್ ಹಲವು ವರ್ಷದಿಂದ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಬಗ್ಗೆ ಚರ್ಚೆ ನಡೆದ ಚರ್ಚೆ ಮಾತ್ರ ಸೀಮಿತವಾಗಿದೆ ಟೈಮ್ ಬರಬೇಕು ಬಂದಾಗ ಮಾಡಿ ಎಲ್ಲರ ಹತ್ರ ಪರವಾಗಿದ್ದಾರೆ ಯಾರೂ ವಿರೋಧವಾಗಿಲ್ಲ ಹೌದು ಪ್ರಸ್ತಾವನೆ ಇಲ್ಲವೇ ಇಲ್ಲಲ್ಲ ಎಲ್ಲಿದ್ದಾರೆ ಪ್ರಸ್ತಾವನೆ ಸರ್ಕಾರ ಪಡಿಬೇಕಾಯ್ತು ಇನ್ನೂ ಅದು ಚರ್ಚೆನ ಬಂದಿಲ್ಲ ಚರ್ಚೆ ಬಂದಾಗ ನೋಡೋಣ ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ ಹಲವಾರು ಆಯೋಗಗಳನ್ನು ಸರ್ಕಾರ ಹಿಂದೆ ನೇಮಿಸಿದು ಅದರಲ್ಲಿ ಇದೆ ಅದು ಪ್ರಸ್ತಾವನೆ ಕೊಡೋದ ಅವಶ್ಯಕತೆ ಇಲ್ಲ ಸರ್ಕಾರ ನಿರ್ಧಾರ ಮಾಡಿದಾಗ ಅದ್ರ ಬಗ್ಗೆ

ಬಿಟ್ಟಂಥ ವಿಚಾರ ಅಷ್ಟೇ ಇದೆ ನೋಡಿ ಅದಕ್ಕಿದೆ ಸರ್ಕಾರ ಇದೆ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ ಸಂಬಂಧಪಟ್ಟ ಇಲಾಖೆ ಇದೆ ಅದಕ್ಕೆ ಅಧ್ಯಕ್ಷ ಇದ್ದಾರೆ ಅವ್ರು ಈಗ ನಾ ಇಲ್ಲಿ ಚಿಕ್ಕವಾಡಿ ಇಲ್ಲಿ ಕೂತು ಈಗ ಆಗಿದೆ ಇದೆ ಅಂತ ಹೇಳಿಕ್ಕಾಗಲ್ಲ ಸಂಬಂಧಪಟ್ಟ ಇಲಾಖೆ ಇದೆ ಇದ್ದಾರೆ ಅದು ನೋಡ್ಕೊಳ್ಳಿಕ್ಕೆ ಸರ್ಕಾರ ಇದೆ ಅವ್ರ ಹತ್ರ ಬಗ್ಗೆ ಉತ್ತರ ಕೊಡ್ತಾರೆ ಯು